ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಆ ಭಗವಂತ ವಿಶ್ವ ಪರಬ್ರಹ್ಮ ವಿಶ್ವಕರ್ಮನನ್ನು ನೆನೆಯುತ್ತಾ, ಆ ವಿಶ್ವಕರ್ಮನನ್ನು ವಿಶ್ವಕರ್ಮ ಅನ್ನುವುದಕ್ಕೆ ಏನು ಕಾರಣ, ವಿಶ್ವಕರ್ಮ ಅಂದರೆ ಯಾರು, ವಿಶ್ವಕರ್ಮ ಎಷ್ಟು ಅರ್ಥಪೂರ್ಣ, ಈ ಜಗತ್ತು ಹುಟ್ಟುವ ಮೊದಲು ಏನಿತ್ತು, ಈ ಜಗತ್ತನ್ನು ಸೃಷ್ಟಿ ಮಾಡಿದವರ್ಯಾರು ಅಂತ ನಾವು ಹುಡುಕುತ್ತಾ ಹೊರಟ್ರೆ ಸಾಕಷ್ಟು ವೇದ ಪುರಾಣಗಳಲ್ಲಿ ಬಂದಂಥ ಸಾಕಷ್ಟು ಒಂದು ತತ್ವ ಜ್ಞಾನ ಆಚಾರ ವಿಚಾರ ಬರಹಗಾರರು ಸಾಕಷ್ಟು ರೀತಿಯಲ್ಲಿ ಅಧ್ಯಯನ ಮಾಡಿದ ನಂತರ ಎಲ್ಲವನ್ನ ತಿಳ್ಕೊಂಡ ನಂತರ ಹೇಳುವುದೊಂದೇ, ವಿಶ್ವಕರ್ಮ ಮೊದಲು ಇರುವುದೇ ವಿಶ್ವಕರ್ಮ. ಆ ವಿಶ್ವಕರ್ಮ ಅನ್ನುವುದಕ್ಕಿಂತ ಮುಂಚಿತವಾಗಿ, ವಿಶ್ವಕರ್ಮನನ್ನು ನೋಡುವುದಕ್ಕಿಂತ ಮುಂಚಿತವಾಗಿ ನಾವು ಮೊದಲು ಈ ಸೃಷ್ಟಿ ಒಳಗಡೆ ಭಗವಂತ ಎಂದಾಕ್ಷಣ ತ್ರಿಮೂರ್ತಿಗಳನ್ನು ನೆನೆಯುವಂಥದ್ದು. ಶಿವ, ಆ ಬ್ರಹ್ಮ, ಆ ವಿಷ್ಣು, ಈ ಮೂರು ಜನ ತ್ರಿಮೂರ್ತಿಗಳು ಈ ಜಗತ್ತಿಗೆ ಒಬ್ಬೊಬ್ಬರು ಕೂಡ ಒಬ್ಬೊಬ್ಬರು ಕಾರಣೀಕರ್ತರು ಅಂತ ಹೇಳ್ಬೋದು. ಆದರೆ ಸೃಷ್ಟಿಯನ್ನು ಬ್ರಹ್ಮ ಮಾಡಿದ, ಸ್ಥಿತಿಕಾರ ಶಿವ, ಸಂಹಾರ ವಿಷ್ಣು. ಹೀಗೆ ಈ ತ್ರಿಮೂರ್ತಿಗಳು ಕೂಡ ಒಂದೊಂದು ಬಗೆಯ ತಮ್ಮ ತಮ್ಮ ಕಾಯಕವನ್ನು ಮಾಡುತ್ತಾ ಬಂದಿರುವಂಥವರು. ಆದರೆ ಸೃಷ್ಟಿಯನ್ನು ಮಾಡುವಂಥ ಶಕ್ತಿಯನ್ನು ಆ ಬ್ರಹ್ಮದೇವನಿಗೆ ಕೊಟ್ಟವರಾರು? ಈ ಸ್ಥಿತಿಕಾರ ಈ ಶಿವನು ಕೈಲಾಸ ಪರ್ವತದಲ್ಲಿ ಕುಳಿತಿರುವಂತಹ ಆ ಶಿವನು ಸ್ಥಿತಿಯನ್ನು ಹೇಗೆ ನಿರ್ವಹಿಸ್ತಾ ಇರುವನು? ಸಾಕಷ್ಟು ವಿಧಗಳಲ್ಲಿ ರಾಕ್ಷಸರನ್ನು ಹುಟ್ಟಿಗೆ ಕಾರಣರಾದವರೂ ಕೂಡ ಮತ್ತೆ ಸಂಹಾರಕ್ಕೆ ಕಾರಣೀಕರ್ತರಾದಂಥ ವಿಷ್ಣು ಅವರೂ ಕೂಡ ಹೇಗೆ ಈ ಮೂರು ತ್ರಿಮೂರ್ತಿಗಳು ಹೇಗೆ ಕಾರಣ ಅಂತ ತಿಳಿದಾಗ ಒಬ್ಬೊಬ್ಬರಿಗೂ ಕೂಡ ಒಂದೊಂದು ಕಾಯಕವನ್ನು ನಿರ್ಮಿಸಿ ಕೊಟ್ಟವರು ಯಾರು ಅಂತೇಳಿ ನಾವು ಹುಡುಕುತ್ತಾ ಹೊರಟ್ರೆ ನಮಗೆ ಸಿಗುವಂಥದ್ದು ಮೂಲ, ಇವರೆಲ್ಲರಿಗೂ ಕೂಡ ಮೂಲ ಸಿಗುವಂಥದ್ದು ವಿಶ್ವಕರ್ಮ. ವಿಶ್ವಕರ್ಮ ಅಂದರೆ ಯಾರು? ಈ ಜಗತ್ತು ಸೃಷ್ಟಿಕ್ಕಿಂತ ಮುಂಚಿತವಾಗಿ ಹೇಗಿತ್ತು? ಈ ಜಗತ್ತು ಸೃಷ್ಟಿಕ್ಕಿಂತ ಮುಂಚಿತವಾಗಿ ನಿರಾಕಾರ ಆಗಿರುವಂಥ ಯಾವುದೂ ಕೂಡ ಈ ಗಾಳಿ, ಮಳೆ, ಬಿಸಿಲು, ಬೆಳಕು, ಭೂಮಿ, ಆಕಾಶ ಯಾವುದು ಕೂಡ ಇಲ್ಲದೇ ಇರುವಂಥ ಸ್ಥಿತಿ. ಈ ಜಗತ್ತು ಹೀಗೆ ಇರ್ತಾ ಇರಬೇಕಾದ್ರೆ ತ್ರಿಲೋಕ ಅಂತ ನಾವೇನು ಕರಿತೀವಿ, ತ್ರಿಲೋಕಕ್ಕಿಂತಲೂ ಹೆಚ್ಚಾಗಿ ಸಾಕಷ್ಟು ಲೋಕಗಳು ಇರುವಂಥದ್ದು ಕಂಡವರಾರು? ಆದರೆ ಆ ಲೋಕಗಳನ್ನು ಸೃಷ್ಟಿ ಮಾಡುವಂಥ ಶಕ್ತಿ ಒಬ್ಬನಿಗೆ ಇರುವುದು, ಅದು ವಿಶ್ವಕರ್ಮ. ಆ ವಿಶ್ವಕರ್ಮ ಹೇಗೆ ಬಂದ ಅಂತಂದರೆ, ಈ ಪರಬ್ರಹ್ಮ ಅಂತ ಕರಿತೀವಿ ನಾವು. ಆ ಪರಬ್ರಹ್ಮ ಹಾಗೂ ವಿಶ್ವಶಕ್ತಿ ಇವು ಎರಡೇ ಇರ್ತಕ್ಕಂಥ ಶಕ್ತಿಗಳು. ವಿಶ್ವ ಪರಬ್ರಹ್ಮ ಮತ್ತು ವಿಶ್ವಶಕ್ತಿ ಎರಡೂ ಒಂದು ಮಿಂಚಿನಂತೆ ತಿರುಗಾಡ್ತಾ ಇರಬೇಕಾದ್ರೆ ಯಾವ ದೇವರು, ದೇವಾನುದೇವತೆಗಳು, ಮುಕ್ಕೋಟಿ ದೇವರುಗಳು ಯಾವುದೂ ಕೂಡ ಇರದೇ ಇರುವಂಥ ಸಂದರ್ಭದಲ್ಲಿ ಆಕಾರವಿಲ್ಲದ ನಿರಾಕಾರನಾದ ಪ್ರಜಾಪತಿಯು ವಿಶ್ವಕರ್ಮನು ತನ್ನ ಆಕಾರ ಇಲ್ಲದೇನೆ ತನ್ನ ಶಕ್ತಿಯ ಮೂಲಕ ಆ ಒಂದು ಜಲ ರೂಪದಲ್ಲಿ ಅಡಕವಾಗಿರುವಂಥದ್ದು ವಿಶ್ವಕರ್ಮ. ಆ ವಿಶ್ವಕರ್ಮ ಆ ರೀತಿ ಇರಬೇಕಾದ್ರೆ ಭಗವಂತನಿಗೆ ಹೇಗನ್ನನಿಸಿತೋ, ಇಲ್ಲಿ ಸಾಕಷ್ಟು ರೀತಿ ನಾನು ಬದಲಾವಣೆಯನ್ನು ಮಾಡುವಂಥದ್ದು, ಈ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಕಾಯಕವನ್ನು ನಾನು ಕೊಡಬೇಕು, ಎಲ್ಲರಿಗೂ ಕೂಡ ನಾನಿಲ್ಲಿ ಸೃಷ್ಟಿ ಮಾಡಬೇಕು ಅಂಥೇಳಿ ಸ್ವಯಂ ವಿಶ್ವಕರ್ಮನಿಗೆ ಅನ್ನಿಸಿದಾಗ, ವಿಶ್ವಕರ್ಮ ಅಂತಂದರೆ ಕರ್ಮ ಅಂತಂದರೆ ಕಾಯಕ. ಯಾರೆಲ್ಲ ನಿರಂತರವಾಗಿ ತಮ್ಮ ತಮ್ಮ ಕಾಯಕವನ್ನು ಮಾಡುತ್ತಾರೋ ಎಲ್ಲ ಬಗೆಯಲ್ಲೂ ಕೂಡ, ಎಲ್ಲ ದಿನಮಾನಗಳಲ್ಲಿಯೂ ಕೂಡ, ಎಲ್ಲರಲ್ಲಿಯೂ ಕೂಡ ಕಾಯಕವನ್ನು ಮಾಡುವಂಥ ಕರ್ಮಯೋಗಿ ಅಂತ ಕರಿತೀವಿ. ಆ ಕರ್ಮವನ್ನು ಮಾಡುವಂಥವ್ರು ಯಾರು ಅಂದರೆ ಈ ವಿಶ್ವ ಸೃಷ್ಟಿಯಲ್ಲಿ, ವಿಶ್ವ ಅಂದರೆ ಜಗತ್ತು, ಆ ಸೃಷ್ಟಿಯನ್ನು ಮಾಡುವಂಥ ಕಾಯಕವನ್ನು ಮಾಡ್ತಾ ಇರ್ತಕ್ಕಂಥವ್ರು ಯಾರು ವಿಶ್ವದಲ್ಲಿ ಅಂತಂದರೆ ಆ ಕರ್ಮಯೋಗಿ ವಿಶ್ವಕರ್ಮ. ಹಾಗಾಗಿ ವಿಶ್ವಕರ್ಮ ಅಂತೇಳಿ ಬಂದಂಥದ್ದು. ವಿಶ್ವಕರ್ಮನಿಗೆ ಆಕಾರ ಇರಲಿಲ್ಲ, ಆದರೆ ಆ ವಿಶ್ವಕರ್ಮನಿಗೆ ಆಕಾರವನ್ನು ಈ ರೀತಿ ಬಂದಂಥದ್ದು. ಮೊದಲನೆಯದಾಗಿ ಸೃಷ್ಟಿಕರ್ತ ಬ್ರಹ್ಮ, ಆನಂತರ ಸ್ಥಿತಿಕರ್ತ ಶಿವ, ಸಂಹಾರಕರ್ತ ವಿಷ್ಣು. ಹೀಗೆ ತಿರೋಧನ ಮತ್ತು ಅನುಗ್ರಹಗಳೆಂಬ ಐದು ಹೊಣೆಗಾರಿಕೆ ಉಳ್ಳವರನ್ನು ಆ ಪರಬ್ರಹ್ಮ ವಿಶ್ವಕರ್ಮ ಒಂದೊಂದು ಬಗೆಯ ಒಂದೊಂದು ಪ್ರಮುಖರನ್ನು ನೇಮಿಸುವಂಥದ್ದು. ತನ್ನ ಸ್ವಯಂಭೂ ವಿಶ್ವಕರ್ಮನೇ ಆಗಿರುವುದರಿಂದ ತನ್ನ ಸಂಕಲ್ಪದಿಂದ, ತನ್ನ ಶಕ್ತಿಯಿಂದ, ತನ್ನ ಚೇತನದಿಂದ ಎಲ್ಲ ಬಗೆಯ ರೂಪಗಳಲ್ಲಿ ಅಸಾಧಾರಣವಾಗಿ ಶಕ್ತಿ ಇರುವಂತಹ ಆ ಪರಬ್ರಹ್ಮ ವಿಶ್ವಕರ್ಮ ಸಾಕಷ್ಟು ರೀತಿಯಲ್ಲಿ ಎಲ್ಲರಿಗೂ ಕೂಡ ಒಂದು ಶಕ್ತಿಯನ್ನು ಕೊಡುವಂಥ ವ್ಯಕ್ತಿ ವಿಶ್ವಕರ್ಮ. ಹಾಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ಹೊಣೆಗಾರಿಕೆಯನ್ನು ಕೊಡ್ತಾನೆ. ಇಲ್ಲಿ ಕೂಡ ನಾವು ಒಂದು ವಿಚಾರವನ್ನು ನಾವು ಮಾಡಿದಾಗ ಈ ವಿಶ್ವಶಕ್ತಿ ಮತ್ತು ವಿಶ್ವ ಪರಬ್ರಹ್ಮ ಎರಡೂ ಒಡಗೂಡಿದ ನಂತರ ಒಂದೊಂದು ಬಗೆಯಲ್ಲಿ ಸೃಷ್ಟಿ ಮಾಡಿದ ನಂತರ ಇಂದ್ರದೇವನನ್ನು ಹಾಗೂ ಸೂರ್ಯದೇವನನ್ನು ಸ್ವಯಂಭೂ ಸೃಷ್ಟಿ ಮಾಡುವಂಥದ್ದು. ಈ ಐದು ಜನಗಳ ಸೃಷ್ಟಿಕರ್ತ ಯಾರು ಅಂತಂದರೆ ಸ್ವಯಂಭೂ ಪಂಚ ವಕ್ತೇಶ್ವರ ರೂಪನೇ ಪಂಚಮುಖ ವಿಶ್ವಕರ್ಮ. ವಿಶ್ವಕರ್ಮನ ಶಕ್ತಿ ಅಂತಿಂಥದ್ದಲ್ಲ. ಯಾಕಂದರೆ ಎಲ್ಲವನ್ನ ಮಾಡಬೇಕು ಅಂತಂದರೆ ಎಲ್ಲವನ್ನ ಮಾಡೋದಕ್ಕೆ ಒಬ್ಬೊಬ್ಬರನ್ನು ನೇಮಿಸಲೇಬೇಕು. ಅದೇ ರೀತಿ ನೇಮಿಸಿದಂಥ ಶಕ್ತಿ ದೇವತೆಗಳಲ್ಲಿ ಪ್ರಮುಖರು ಅಂತಂದರೆ ಶಿವ, ವಿಷ್ಣು, ಬ್ರಹ್ಮ.
ಹಾಗೂ ಇಂದ್ರ, ಅಗ್ನಿ ಅಂತಲೇ ಹೇಳ್ಬೋದು. ಇವರೆಲ್ಲರೂ ಕೂಡ ಆ ವಿಶ್ವಕರ್ಮನ ಅನುಯಾಯಿಗಳು. ಅವನ ಒಂದು ವಿಶ್ವಕರ್ಮ ಶ್ವೇತಾಶ್ವತ್ತರೋಪನಿಷತ್ತು ಬ್ರಹ್ಮನನ್ನೇ ಸೃಷ್ಟಿಸಿ ಅವನಿಗೆ ವೇದಗಳನ್ನು ಕಲಿಸಿದನು ವಿಶ್ವಕರ್ಮನೆಂದು ಹೇಳುತ್ತದೆ. ಆತ ಸ್ವರೂಪಕೃತು ಅಂದರೆ ಸುಂದರ ರೂಪವನ್ನು ನಿರ್ಮಿಸುವವನು ಎಂದು ಋಗ್ವೇದ ಹೇಳುತ್ತದೆ. ತ್ವಷ್ಟಾರೂಪಾಣಿ ಅಧಿಪತಿ, ತ್ವಷ್ಟಾರೂಪಾಣಿ ಹಿ ಪ್ರಭು, ತ್ವಷ್ಟು ದೇವನೇ ನಾಮ ಮತ್ತು ರೂಪಗಳಿಗೆ ಒಡೆಯನು ಎಂದು ಯಜುರ್ವೇದ ಮತ್ತು ಋಗ್ವೇದಗಳು ಹೇಳುತ್ತವೆ. ಹೀಗೆ ಪ್ರತಿಯೊಂದನ್ನು ಕೂಡ ಆ ಪ್ರಭು ವಿಶ್ವಕರ್ಮ ಎಲ್ಲದಕ್ಕೂ ಕಾರಣೀಕರ್ತ ಅಂತಲೇ ಹೇಳ್ಬೋದು. ಆದರೆ ಈ ವಿಶ್ವಕರ್ಮನಿಗೆ ಐದು ಮುಖಗಳು. ಐದು ಮುಖಗಳು ಹೇಗೆ ಅಂತಂದರೆ ಒಂದೊಂದು ಕೂಡ ಪಂಚ ವದನ ಅಂತ ಹೇಳ್ಬೋದು. ಅಂದರೆ ಒಂದೊಂದು ಮುಖವೂ ಕೂಡ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ, ಈ ಐದು ಮುಖಗಳು ಕೂಡ. ಈ ಐದು ಮುಖಗಳನ್ನು ನಾವು ನೋಡಿದಾಗ ಒಂದೊಂದು ಮುಖವೂ ಕೂಡ ಒಂದೊಂದು ಭಾಗಕ್ಕೆ ಇರುವಂಥದ್ದು. ಸದ್ಯೋಜಾತ ಪೂರ್ವಾಭಿಮುಖವಾಗಿ, ವಾಮದೇವ ದಕ್ಷಿಣಾಭಿಮುಖವಾಗಿ, ಅಘೋರ ಪಶ್ಚಿಮಾಭಿಮುಖ, ತತ್ಪುರುಷ ಉತ್ತರಾಭಿಮುಖ, ಈಶಾನ್ಯ ಊರ್ಧ್ವ. ಈ ಐದು ಭಾಗಕ್ಕೆ, ಐದು ದಿಕ್ಕುಗಳಿಗೆ ಮುಖ ಮಾಡಿರುವಂತಹ ಆ ವಿಶ್ವಕರ್ಮ ಪ್ರಭು ಅಂತಲೇ ಹೇಳ್ಬೋದು. ನಾವು ಜಗತ್ತನ್ನು ಸೃಷ್ಟಿ ಮಾಡಬೇಕಾದ್ರೆ ಚತುರ್ಮುಖ ಬ್ರಹ್ಮ ಅಂತ ಹೇಳ್ತೀವಿ. ಚತುರ್ಮುಖ ಬ್ರಹ್ಮನಿಗೂ ಕೂಡ ನಾಲ್ಕು ತಲೆ ನೀಡಿದವರು ಯಾರು ಅಂತಂದು ಕೇಳಿದರೂ ಕೂಡ ಆ ಪರಬ್ರಹ್ಮ ವಿಶ್ವಕರ್ಮ ಅಂತಲೇ ಹೇಳ್ಬೋದು. ಆ ವಿಶ್ವಕರ್ಮನೇ ಇದಕ್ಕೆ ಕಾರಣೀಕರ್ತ. ಈ ಐದು ಮುಖಗಳಿಂದ ತನ್ನ ಶಕ್ತಿಯಿಂದ ಈ ಜಗತ್ತಿನ ತುಂಬ ಎಲ್ಲವನ್ನೂ ಕೂಡ ನಾವು ಕಾಣಬಹುದು. ಜಗತ್ತು ಸೃಷ್ಟಿಯನ್ನು ಮಾಡಿದ ನಂತರ ಧರ್ಮಗಳು ಹುಟ್ಟೋದಕ್ಕೆ ಶುರುವಾಯಿತು. ಆ ಧರ್ಮಗಳು ಹುಟ್ಟೋದಕ್ಕಿಂತ ಮುಂಚಿತವಾಗಿ ಇರುವಂಥದ್ದು ಅಂದರೆ ಅದು ವಿಶ್ವಕರ್ಮ. ಮೊದಲಿನಿಂದಲೂ ಕೂಡ ಇರುವಂಥದ್ದು. ಧರ್ಮ ಹುಟ್ಟುವುದಕ್ಕಿಂತ ಮುಂಚೆ ಇರುವಂಥವರು ಯಾರು ಅಂತಂದರೆ ಅದು ವಿಶ್ವಕರ್ಮ ಅಂತಲೇ ನಾವು ಹೇಳ್ಬೋದು.
ಹೀಗೆ ನಾವು ಎಲ್ಲ ಬಗೆಯಲ್ಲಿಯೂ ಕೂಡ, ಎಲ್ಲ ದೇಶದಲ್ಲಿಯೂ ಕೂಡ ವಿಶ್ವಕರ್ಮ ಇಲ್ಲದೇ ಇರತಕ್ಕಂಥವರು ಯಾರಾದರೂ ಇದ್ದಾರಾ ಅಂತ ಕೇಳಿ, ಎಲ್ಲ ಬಗೆಯಲ್ಲಿ ಕೂಡ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಕರೆಯುವಂಥದ್ದು. ವಿಶ್ವಕರ್ಮ ಹೇಗೆ ಬಂದ ಅಂತಂದರೆ, ಪಂಜಾಬಿನಲ್ಲಿ ಅಂಡಾಂಡು ಅಂತೇಳಿ ಕರೆಯುವಂಥದ್ದು, ಪಂಚಾಣ್ಣು ಅಂತೇಳಿ ಕರೆಯುವಂಥದ್ದು, ಪಂಚಾಂಡು ಅಂತ ಕರೆಯುವಂಥದ್ದು. ಹೀಗೆ ಪಂಚ ವೃತ್ತಿಗಳನ್ನು ಮಾಡುತ್ತಾ ಬಂದಿರುವರಂಥ ಆ ವೃತ್ತಿಯನ್ನು ಮಾಡ್ತಾ ಇರ್ತಕ್ಕಂಥವರಿಗೆ ಪಂಚಾಳ ಅಂತೇಳಿ ಬಂತು. ಪಂಚಾಳ ಅಂತೇಳಿ ಬಂದ ನಂತರ ಅದು ಕ್ರಮೇಣ ಕ್ರಮೇಣ ಪಂಚಾಳನಾಗಿ ಐದು ವೃತ್ತಿಯನ್ನು ಮಾಡುವಂಥವರು ಒಂದೇ ಜನಾಂಗ, ಅದು ವೈಶ್ವಕರ್ಮಣ. ಆನಂತರ ವಿಶ್ವಕರ್ಮ, ಎರಡೂ ಕೂಡ ಒಂದೇ. ವಿಶ್ವಬ್ರಾಹ್ಮಣ ಅಂತಲೂ ಕೂಡ ಕರೆಯುವಂಥದ್ದು. ಹೀಗೆ ಎಲ್ಲ ಬಗೆಯಲ್ಲಿಯೂ ಕೂಡ ಆ ವಿಶ್ವಕರ್ಮನ ತನ್ನ ಶಕ್ತಿಯನ್ನು ಹಂಚುತ್ತಾ ಹೋಗ್ತಾ ಇರುವಂಥದ್ದು. ಹೀಗೆ ಇರಬೇಕಾದ್ರೆ ತನ್ನ ಪಂಚಮುಖಗಳಿಂದ ಆ ವಿಶ್ವಕರ್ಮನ ಮುಖಗಳಿಂದ ಒಬ್ಬೊಬ್ಬ ಬ್ರಹ್ಮರ್ಷಿಗಳನ್ನು ಸೃಷ್ಟಿ ಮಾಡುವಂಥದ್ದು. ಮನು, ಮಯ, ತ್ವಷ್ಟು, ಶಿಲ್ಪ, ವಿಶ್ವಜ್ಞ ಈ ಐದು ಬ್ರಹ್ಮರ್ಷಿಗಳನ್ನು ಆ ಪಂಚಮುಖ ವಿಶ್ವಕರ್ಮ ಸೃಷ್ಟಿ ಮಾಡ್ತಾನೆ. ಇವರು ಕೂಡ ಇವರ ಪ್ರತಿನಿಧಿಗಳೇ ಅಂತಂದರೆ ರುದ್ರ, ವಿಷ್ಣು, ಬ್ರಹ್ಮ, ಇಂದ್ರ, ಸೂರ್ಯ ದೇವತೆಗಳಾಗಿರುವರು. ಈ ಪಂಚ ಬ್ರಹ್ಮರ್ಷಿಗಳ ಮಕ್ಕಳೇ ಸಾನಗ, ಸನಾತನ, ಅಹಬೂನ, ಪ್ರತ್ನಸ್ಯ ಮತ್ತು ಸುಪರ್ಣಸ್ಯ. ಅಂದರೆ ಈ ಐದು ಗೋತ್ರಗಳನ್ನು ಈ ಐದು ಬ್ರಹ್ಮರ್ಷಿಗಳಿಂದ ಬಂದಂಥದ್ದಂತಲೇ ಹೇಳ್ಬೋದು ನಾವು. ಈ ಐದು ಬ್ರಹ್ಮರ್ಷಿಗಳ ಗೋತ್ರಾನುಸಾರವಾಗಿ ಒಬ್ಬೊಬ್ಬರು ಕೂಡ ಒಂದೊಂದು ಬಗೆಯಲ್ಲಿ ಒಂದೊಂದು ರೀತಿಯಲ್ಲಿ ಕೆಲಸ ತಾವು ಮಾಡ್ತಾ ಬಂದಿರುವಂಥದ್ದು. ಹಾಗಾಗಿ ನಾವು ಎಲ್ಲ ಕಡೆಗೂ ನೋಡ್ತಾ ಹೋದಾಗ ಕಮ್ಮಾರಿಕೆ, ಕಬ್ಬಿಣವನ್ನು ಕಾಯಿಸಿ ತನಗೆ ಬೇಕಾದಂತೆ ಬಗ್ಗಿಸಿ ರೈತನಿಗೆ ಉಳುವುದಕ್ಕೆ ಬೇಕಾದಂಥ ವಸ್ತುಗಳನ್ನು ಮಾಡಿದಾತ ಕಮ್ಮಾರಿಕೆ, ಕಮ್ಮಾರ ಅಂತಲೇ ಹೇಳ್ಬೋದು. ಅದೇ ರೀತಿ ಅದೇ ರೈತನಿಗೆ ಬೇಕಾಗುವಂಥ ಬಗೆ ಬಗೆಯ ನಾನಾ ವಿಧಗಳ ಆಯುಧಗಳನ್ನು, ತನ್ನ ಸಲಕರಣೆಗಳನ್ನು, ಕುಂಟಿ, ತಾಳ, ನೇಗಿಲು ಅಂತೇನು ನಾವು ಕರಿತೀವಿ, ಅದನ್ನೆಲ್ಲವನ್ನ ಮಾಡಿದಾತ ಬಡಿಗೇರ.
ಈ ಕಂಚುಗಾರಿಕೆ ಅಂತ ನಾವೇನು ಹೇಳ್ತೀವಿ, ಕಂಚಿನ ಕೆಲಸವನ್ನು ಮಾಡುವಾತ, ಕಂಚಿನ ಕೆಲಸ ನಾವು ಎಲ್ಲ ಹೀಗೆ ನಾನಾ ರೀತಿಯಲ್ಲಿ ಬಗೆಯಲ್ಲಿ ಬಂದಿರ್ತ ಬಂದಿರಬಹುದು ವಿಧ ವಿಧಗಳಾಗಿ. ಆದರೆ ಅದಕ್ಕಿಂತ ಪೂರ್ವದಲ್ಲಿ ಕಂಚಿನ ಕೆಲಸವನ್ನು ಮಾಡುವಂಥವರು ಸಾಕಷ್ಟು ಜನಗಳಿದ್ದರು. ತಾಮ್ರ, ಹಿತ್ತಾಳೆ, ಕಂಚು ಹೀಗೆ ಹಲವಾರು ಬಗೆಯಲ್ಲಿ ವಿಧ ವಿಧಗಳಾಗಿ ಕೆಲಸವನ್ನು ಮಾಡುವಂಥವರು. ಇವತ್ತಿನ ದಿವಸ ಹುಡುಕಾಡಿದರೂ ಕೂಡ ಸಿಗದೇ ಇರುವಂಥ ತಾಮ್ರದ ಕೊಡಗಳು, ತಾಮ್ರದ ಹಂಡೆಗಳು ಯಾರ ಮನೆಯಲ್ಲಿಯೂ ಕೂಡ ಹುಡುಕಬೇಕು. ಪೂಜೆ ಪುನಸ್ಕಾರ, ಲಗ್ನ ಮುಹೂರ್ತಾದಿಗಳಲ್ಲಿ ತಾಮ್ರದ ಕೊಡ ಬೇಕು ಅಂತೇಳಿ ಅಂದಾಗ ಎಲ್ಲೋ ಮೇಲೆ ಹಟ್ಟದಲ್ಲಿ ಇರುವಂಥ ಯಾರ ಮನೆಯಲ್ಲೋ ಇದೆ ಅಂತ ಹೇಳಿ ಆಗಿನ ಪೂರ್ತಿ ಬೇಕು ಅಂತೇಳಿ ತಗೊಂಬಂದು ಕೊಡುವಂಥವರು ಕೂಡ ಇದ್ದಾರೆ. ಹಾಗಾಗಿ ಆ ಇವತ್ತಿನ ದಿವಸ ಕಂಚುಗಾರಿಕೆ ಕೂಡ ಅತಿ ತುಂಬ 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 ವಿರಳವಾಗಿಬಿಟ್ಟಿದೆ. ಅದೇ ರೀತಿ ಕೂಡ ಶಿಲ್ಪ ಕೆಲಸ, ಶಿಲ್ಪ ಕೆಲಸವನ್ನು ನಾವು ಯಾವುದನ್ನು ದೇವರು ಅಂತೇಳಿ ನಾವು ಕರಿತೀವಿ, ಯಾವುದನ್ನು ನಾವು ನಾನಾ ಬಗೆಯಲ್ಲಿ ಒಬ್ಬ ಒಂದೊಂದು ಬಗೆಯಲ್ಲಿ ದೇವರು ಅಂತೇಳಿ ನಾವೇನು ನಿತ್ಯ ಕೈ ಮುಗಿತೀವಿ ಒಂದೊಂದು ಬಗೆಯಲ್ಲಿ, ಆ ದೇವರನ್ನು ಆ ಕಲ್ಲಿನ ರೂಪದಲ್ಲಿ ಇರ್ತಕ್ಕಂಥ ಶಿಲ್ಪಿ ತನ್ನ ಹೀಗೆ ಇದ್ದಾನೆ ಆ ಭಗವಂತ ಅಂತ ಹೇಳಿ ತನ್ನ ಹುಳಿ ಸುತ್ತಿಗೆಯನ್ನು ಹಿಡಿದು ಕಲ್ಲನ್ನು ಬಿಡಿಸ್ತಾ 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 ಕೆತ್ತಿ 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 ಒಂದು ಸುಂದರ ಮೂರ್ತಿಯನ್ನು ಮಾಡಿದವನೇ ಶಿಲ್ಪಿ ಅಂತಲೇ ಹೇಳ್ಬೋದು. ಕಲ್ಲಿನಲ್ಲಿಯೂ ಕೂಡ ದೇವರನ್ನ ನಿರ್ಮಿಸಿದಾತ ಯಾರು ಅಂತಂದರೆ ಶಿಲ್ಪಿ ಅಂತಲೇ ಹೇಳ್ಬೋದು. ಈಗ ಅನ್ನಿಸ್ಬೋದು ನಮಗೆ, ಯಾಕೆ ಈ ವೃತ್ತಿಗಳೆಲ್ಲ ಅಷ್ಟೊಂದು ಬಗೆ ಬಗೆಯಲ್ಲಿ ಇರುವಂಥದ್ದು, ಅಷ್ಟೊಂದು ಶ್ರೇಷ್ಠ ಅಂತ ಹೇಳಿ ನಾವು ಕರಿತೀವಿ. ಅದೇ ರೀತಿ ಕೂಡ ಮತ್ತು ಚಿನ್ನದ ಕೆಲಸ, ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಕೆಲಸವನ್ನು ಮಾಡುವರು ಏನಿದಾರಲ್ಲ ಅವರಿಗೆ ಅಕ್ಕಸಾಲಿಗ, ಪತ್ತಾರ, ಬೇರೆ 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 ಇನ್ನೂ ಹಲವಾರು ಒಂದೊಂದು ಭಾಗದಲ್ಲಿ ಅವರನ್ನು ಕರೆಯುವಂಥದ್ದು ಕೂಡ ಇದೆ. ಹಾಗಾಗಿ ಈ ಎಲ್ಲರೂ ಕೂಡ ಒಂದೊಂದು ಬಗೆಯಲ್ಲಿ ಮಾಡುವಂಥವರು. ಇವರೆಲ್ಲ ನಾನಾ ಬಗೆಯಲ್ಲಿ ಆ ದೇವರಿಗೆ ಆಭರಣಗಳನ್ನು ತಯಾರು ಮಾಡಿ ಅಲಂಕಾರ ಮಾಡಿ ಆ ಭಗವಂತನನ್ನು ಸ್ವಯಂಭೂ ವಿಶ್ವಕರ್ಮ ಒಂದೊಂದು ಶಕ್ತಿಯನ್ನು ಕೊಟ್ಟ ನಂತರವೇ ಕೆಲವೊಂದು ಆಗಿರತಕ್ಕಂಥದ್ದು ಅಂತಲೇ ಹೇಳ್ಬೋದು. ಹೀಗಾಗಿ ಇವತ್ತಿನ ದಿವಸ ನಾವೆಲ್ಲ ಏನು ಕರಿತೀವಿ, ಈ ಪಂಚ ಕೆಲಸವನ್ನು ಮಾಡುವಂಥವರೆಲ್ಲರೂ ಕೂಡ ಎಲ್ಲರಿಗೂ ಕೂಡ ಬೇಕಾಗುವಂಥವರೇ. ಯಾವ ರಾಜ್ಯವೇ ಇರಲಿ, ಯಾವ ದೇಶವೇ ಇರಲಿ, ನಮ್ಮ ಭಾರತ ದೇಶ ಅಂತಲೇ ನಾವು ತೆಗೆದುಕೊಂಡಿದ್ದೇ ಆಯಿತು ಅಂತಂದರೆ ಪ್ರತಿ ರಾಜ್ಯದಲ್ಲಿಯೂ ಕೂಡ ಆ ವಿಶ್ವಕರ್ಮ ಇದ್ದಾನೆ. ಭಾರತದ ತುಂಬ ವಿಶ್ವಕರ್ಮರಿದ್ದಾರೆ. ಪ್ರತಿಯೊಂದು ಕೂಡ ಕೆಲಸವನ್ನ, ಈ ಐದೂ ಬಗೆಯ ಕೆಲಸವನ್ನ ಮಾಡುವಂಥವರು ಏನಿದಾರಲ್ಲ ಅವರೆಲ್ಲರೂ ಕೂಡ ವಿಶ್ವಕರ್ಮರೇ. ಎಲ್ಲ ಬಗೆಯಲ್ಲಿ ಕೂಡ ಆ ವಿಶ್ವಕರ್ಮ ಅಂತಂದರೆ ವೈಶ್ವಕರ್ಮಣ ಧರ್ಮ ನಮಗೆಲ್ಲರಿಗೂ ಕೂಡ ಮೂಲಾಧಾರ ಅಂತಲೇ ಹೇಳ್ಬೋದು. ವಿಶ್ವಕರ್ಮ ಸಕಲ ದೇವತೆಗಳಿಗೂ ಕೂಡ ಒಡೆಯ ಅಂತಲೂ ಹೇಳ್ಬೋದು. ಹಾಗೆ ಸಮಸ್ತ ಧರ್ಮಗಳಿಗೂ ಕೂಡ ಆ ವಿಶ್ವಕರ್ಮನ ಧರ್ಮವೇ ಮೂಲಾಧಾರವಾಗಿದೆ. ನಾವಿದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ವಿಶ್ವಕರ್ಮ ಎಂಬ ಪದ ಉಚ್ಚರಿಸುವಾಗಲೇ ಇವನ ಪರಮೋಚ್ಚ ತತ್ವವು ಗೋಚರವಾಗುತ್ತದೆ. ವಿಶ್ವಕರ್ಮ ಅದರಲ್ಲೇ ಇದೆ. ವಿಶ್ವಂ ಕೃತ್ಸ್ನಂ ಕರ್ಮಕ್ರಿಯಾ ವ್ಯಾಪಾರೋ ಯಸ್ಯ ವಿಶ್ವಕರ್ಮ. ಪ್ರಪಂಚ ಸೃಷ್ಟಿ ಕಾರ್ಯವನ್ನು ನಿರ್ವಹಿಸಿದವನು ವಿಶ್ವಕರ್ಮನು ಎಂಬುದಾಗಿ ಇದರ ಅರ್ಥ. ವೈದಿಕ ಮೂಲಗಳನ್ನು ನೋಡೋದಾದರೆ ಋಗ್ವೇದದ ಪುರುಷ ಸೂಕ್ತದಲ್ಲಿ ಹೇಳಿದಂತೆ ಈ ಜಗತ್ತನ್ನು ರಸತತ್ವದಿಂದ ಪೃಥ್ವಿ ತತ್ವಕ್ಕೆ ತಂದವನೇ ವಿಶ್ವಕರ್ಮನು. ಈ ಜಗತ್ತು ಒಮ್ಮೆಲೆ ಸ್ಥಿತಿಗೆ ಬಂದದ್ದಲ್ಲ, ಅನೇಕ ವರ್ಷ ಪರಿವರ್ತನೆಗೆ ಒಳಪಟ್ಟು ರೂಪುಗೊಂಡಿದೆ. ಮೊದಲು ಆಕಾಶ, ನಂತರ ವಾಯು, ಅನಂತರ ಬೆಳಕು, ಜಲ, ಕೊನೆಗೆ ಭೂಮಿ. ಹೀಗೆ ಪಂಚಭೂತಗಳಿಂದ ಜಗತ್ತನ್ನು ಸೃಷ್ಟಿ ಮಾಡುತ್ತಾ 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 ಪ್ರತಿಯೊಬ್ಬರಿಗೂ ಒಂದೊಂದು ಕಾಯಕವನ್ನು ಕೊಟ್ಟು ಆ ಭಗವಂತ ವಿಶ್ವಕರ್ಮ ಎಲ್ಲ ಬಗೆಯಲ್ಲಿಯೂ ಕೂಡ ಎಲ್ಲವನ್ನು ಸೃಷ್ಟಿ ಮಾಡುತ್ತಾ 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 ಬಂದಿರತಕ್ಕಂಥದ್ದು. ಈ ಮನುಷ್ಯ ರೂಪ ಅನ್ನೋದೇನಿದೆಯಲ್ಲ, ಆನಂತರ ಬಂದಿರತಕ್ಕಂಥದ್ದು, ಮನುಷ್ಯ ಹುಟ್ಟಿರ್ತಕ್ಕಂಥದ್ದು ಅಂತ ಹೇಳುವಂಥದ್ದು. ಎಲ್ಲ ಬಗೆಯ ಪಂಚಭೂತಗಳನ್ನು ಸೃಷ್ಟಿ ಮಾಡಿದ ನಂತರವೇ ಎಲ್ಲವೂ ಕೂಡ ಹುಟ್ಟಿದದ್ದು. ಇದಕ್ಕೆಲ್ಲ ಕಾರಣೀಕರ್ತ ಯಾರು ಅಂತ ಹೇಳಿದರೆ ಅದು ವಿಶ್ವಕರ್ಮ ಅಂತಲೇ ಹೇಳ್ಬೋದು. ಹೀಗೆ ಹಲವಾರು ರೀತಿಯಲ್ಲಿ ಕೂಡ ಆ ವಿಶ್ವಕರ್ಮನನ್ನು ನಾವು ಹೇಳ್ತಾ ಹೋಗ್ಬೋದು.
ಏಷ ದೇವೋ ವಿಶ್ವಕರ್ಮ ಮಹಾತ್ಮ ಸದಾ ಜನನಾಂ ಹೃದಯೇ ಸನ್ನಿವಿಷ್ಟ ಹೃದಮಾನಿಶ ಮನಸಾಭಿ ಪ್ಲಪ್ತೋಯ ಏತದ್ವಿ ಧರ್ಮತ್ತಾಸ್ತೆ ಭವಂತಿ. ಏಕದೇವಾನಾದ ವಿಶ್ವಕರ್ಮನು ಮಹಾತ್ಮನು. ಮಹಾತ್ಮ ಎಂದರೆ ಪ್ರಪಂಚದ ಸಕಲ ಸರ್ವ ಪ್ರಾಣಿ ಜೀವಗಳಿಗೂ ಆತ್ಮನಾಗಿದ್ದಾನೆ ಆ ಭಗವಂತ ವಿಶ್ವಕರ್ಮ ಅಂತೇಳಿ ಇದರ ಅರ್ಥ ಅಂತಲೇ ಹೇಳ್ಬೋದು. ಎಲ್ಲ ಪ್ರಾಣಿಕೋಟಿ ಹೃದಯದಲ್ಲಿಯೂ ಕೂಡ ನೆಲೆಸಿರ್ತಕ್ಕಂಥ ವ್ಯಕ್ತಿ ಆ ಭಗವಂತ ವಿಶ್ವಕರ್ಮ ಅಂತಲೇ ಹೇಳ್ಬೋದು. ಎಲ್ಲ ಬಗೆಯಲ್ಲಿಯೂ ಕೂಡ ಸರ್ವಾಂತರ್ಯಾಮಿ ಇರುವಂಥ ಆ ಶಕ್ತಿ ಯಾರು ಅಂದರೆ ಆ ಭಗವಂತ ವಿಶ್ವಕರ್ಮ ಅಂತಲೇ ಹೇಳ್ಬೋದು. ಯಾ ಇಮಾ ಭುವನಾನಿ ಜುಹದೃಷಿ ಹೋರ್ ತಾನ್ಯಾಸಿ ತ್ವಿತಾನ್. ನಮ್ಮ ಜನಕನಾದ ವಿಶ್ವಕರ್ಮನು ನಮಗೆ ದೃಗ್ಗೋಚರವಾಗುವ ಭುವನ ಬ್ರಹ್ಮಾಂಡವನ್ನು ಪ್ರಳಯ ಕಾಲದಲ್ಲಿ ತನ್ನಲ್ಲಿ ಆಹುತಿ ಮಾಡಿಕೊಂಡು ಪುನಃ ಅತೀಂದ್ರಿಯ ದೃಷ್ಟನಾಗಿ ಸಂಕಲ್ಪ ಮಾತ್ರದಿಂದ ಪ್ರಪಂಚವನ್ನು ಸೃಷ್ಟಿಸಿದ್ದಾನೆ ಎಂಬುದಾಗಿ ಋಗ್ವೇದದಲ್ಲಿ ಪ್ರಣೀತವಾಗಿದೆ. ಇದನ್ನು ಭಾರತ ಶಾಂತಿ ಪರ್ವದಲ್ಲಿ ಭೀಷ್ಮ ಪಿತಾಮಹನು ಕೂಡ ಶ್ರೀಕೃಷ್ಣ ಭಗವಂತನನ್ನು ಸ್ತುತಿಸುವಾಗ ವಿಶ್ವಕರ್ಮ ನಮಸ್ತೆಸ್ತು ವಿಶ್ವಾತ್ಮ ವಿಶ್ವಸಂಭವ ಅಪರ್ವಗ್ರೋಸಿ ಭೂತಾನಂ ಪಂಚಾನಾಂ ಪರಸ್ಥಿತ. ಹೀಗೆ ಆ ಪಿತಾಮಹ ಭೀಷ್ಮನು ಕೂಡ ಹೇಳಿರುವಂಥದ್ದು. ವಿಶ್ವಕ್ಕೆ ಆತ್ಮನಾದ ಮಣ್ಣು ಗಡಿಗೆಗೆ ಉಪಾದಾನ ಕಾರಣವಾಗಿರುವಂತೆ ವಿಶ್ವದ ಉತ್ಪತ್ತಿಗೆ ಉಪಾದಾನ ಕಾರಣನಾದ ಮತ್ತು ಮೋಕ್ಷದಾಯಕನಾದ ವಿಶ್ವಕರ್ಮನೇ ನಿನಗೆ ಎಲ್ಲ ಕಡೆಯಿಂದ ನಮಸ್ಕಾರವೆಂದು ಆ ಪಿತಾಮಹ ವಿಶ್ವಕರ್ಮ ಭೀಷ್ಮನನ್ನು ಭೀಷ್ಮನು ವಿಶ್ವಕರ್ಮನನ್ನು ಸ್ತುತಿಸುತ್ತಾನೆ. ಹೀಗೆ ಆ ವಿಶ್ವಕರ್ಮನನ್ನು ನಾವು ಹಲವು ಬಗೆಯಲ್ಲಿ ಸಾಕಷ್ಟು ವಿಧಗಳಲ್ಲಿ ಆ ನೆನೆಯೋದಕ್ಕೆ ಕಾರಣೀಕರ್ತ. ಹಾಗಾಗಿ ಆ ವಿಶ್ವಕರ್ಮನ ಬಗ್ಗೆ ಹೇಳೋದಾಯಿತು ಅಂತಂದರೆ ಎಷ್ಟು ಹೇಳಿದರೂ ಕೂಡ ಕಡಿಮೆ, ಆತನನ್ನು ಎಷ್ಟು ನೆನೆದರೂ ಕೂಡ ಕಡಿಮೆ. ವಿಶ್ವಕರ್ಮ ಎಲ್ಲಿದ್ದಾನೆ ಅಂತಂದರೆ ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ಆ ವಿಶ್ವಕರ್ಮನಿದ್ದಾನೆ, ಪ್ರತಿ ಗಾಳಿಯಲ್ಲಿಯೂ ಕೂಡ ವಿಶ್ವಕರ್ಮನಿದ್ದಾನೆ, ಪ್ರತಿ ನೀರಿನಲ್ಲಿಯೂ ಕೂಡ ವಿಶ್ವಕರ್ಮನಿದ್ದಾನೆ, ಆಕಾಶದಲ್ಲಿಯೂ ವಿಶ್ವಕರ್ಮನಿದ್ದಾನೆ, ಬ್ರಹ್ಮಾಂಡದಲ್ಲಿ ಆ ವಿಶ್ವಕರ್ಮಮಯ ಅಂತಲೇ ಹೇಳ್ಬೋದು. ಎಲ್ಲವೂ ಕೂಡ ವಿಶ್ವಕರ್ಮನದ್ದೇ ಅಂತ ಹೇಳ್ಬೋದು. ಹೀಗೆ ಹಲವಾರು ರೀತಿಯಲ್ಲಿ ಆ ವಿಶ್ವಕರ್ಮ ಪ್ರಭುವಿನ ಬಗ್ಗೆ ನಾವು ಸದಾ ನೆನೆಯುತ್ತಾ ಆ ವಿಶ್ವಕರ್ಮನ ಬಗ್ಗೆ ಹಲವಾರು ರೀತಿಯಲ್ಲಿ, ಸಾಕಷ್ಟು ರೀತಿಯಲ್ಲಿ ಆ ಪುಸ್ತಕಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಬರಹಗಾರರು ಕೂಡ ಇದ್ದಾರೆ. ಅವರೆಲ್ಲರಿಗೂ ಕೂಡ ಕೃತಜ್ಞತಾ ಭಾವದಿಂದ ಆ ವಿಶ್ವಕರ್ಮನನ್ನು ಪ್ರತಿ ದಿವಸವೂ ಕೂಡ ವಿಶ್ವಕರ್ಮರೆಲ್ಲರೂ ಕೂಡ ಓದುವಂತಾಗಬೇಕು, ಆ ವಿಶ್ವಕರ್ಮನನ್ನು ತಿಳಿದುಕೊಳ್ಳುವಂತಾಗಬೇಕು. ಇನ್ನೂ ಹಲವಾರು ಬಗೆಯಲ್ಲಿ ಇರುವಂಥದ್ದು ಸಾಕಷ್ಟು ವಿಚಾರಗಳು ಇದ್ದಾವೆ. ನಾನು ಮತ್ತೆ ನಿಮಗೆ ಮುಂದಿನ ಭಾಗದಲ್ಲಿ ಆ ಭಗವಂತ ವಿಶ್ವಕರ್ಮನನ್ನು ಕುರಿತು ಮತ್ತಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಕೇಳಿದ್ದಕ್ಕೆ.